ಸವ್ಯಸಾಚಿ ಯೂಟ್ಯೂಬ್ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ನಾನು ಕುಮಾರ್ ಸ್ವಾಮಿ ಭಟ್. ವೀಕ್ಷಕರೇ, ಮಲೆನಾಡಿನ ಅಡಿಕೆ ಬೆಳೆಗಾರ ಈಗ ಅಕ್ಷರಶಃ ಕಂಗೆಟ್ಟಿದ್ದಾನೆ. ಮುಂಗಾರು ಮಳೆ ಹಿಂದಿನ ವರ್ಷದ ತನ್ನ ವರಸೆಯನ್ನ ಈ ವರ್ಷವೂ ಕೂಡ ಮುಂದುವರಿಸಿದೆ. ಇದರಿಂದ ಅಡಿಕೆ ಎಲೆಚುಕ್ಕೆ ಬಾಧೆ ವಿಪರೀತಕ್ಕೆ ಹೋಗಿದೆ. ಮಲೆನಾಡಿನ ಮಳೆ, ಕೊಳೆ, ಕಾಡು ಪ್ರಾಣಿಗಳ ಹಾವಳಿ, ಎಲೆ ಚುಕ್ಕೆ ಈ ಎಲ್ಲದರ ಬಗ್ಗೆ ಈ ಹಿಂದೆ ಮಲೆನಾಡು ಅಪಾಯದಲ್ಲಿದೆ ಎಂಬ ವಿಡಿಯೋದಲ್ಲಿ ದೀರ್ಘವಾಗಿ ಚರ್ಚಿಸಿದ್ವಿ. ಈ ವಿಡಿಯೋಕ್ಕೆ ನೀವೆಲ್ಲರೂ ಚೆನ್ನಾಗಿ ಸ್ಪಂದಿಸಿದ್ದೀರಿ, ಅದಕ್ಕೆ ಧನ್ಯವಾದಗಳು. ಈಗ ಇದೆಲ್ಲದರ ನಡುವೆ ಇನ್ನೊಂದು ಸಮಸ್ಯೆ ವಕ್ಕರಿಸಿದೆ. ರೈತ ಈ ಎಲ್ಲಾ ಸಮಸ್ಯೆಗಳಿಂದ ಈಗಾಗಲೇ ಬಳಲಿ ಬೆಂಡಾಗಿದ್ದಾನೆ. ಇವನಿಗೆ ಸ್ವಲ್ಪವಾದರೂ ತಂಪನ್ನ ಎರೆಯಬೇಕಾಗಿದ್ದ ಹವಾಮಾನ ಆಧಾರಿತ ಬೆಳೆ ವಿಮೆಯಲ್ಲಿ ಆಗಿರ್ತಕ್ಕಂಥ ಸ್ಕ್ಯಾಮ್ ನಿಜವಾಗಿಯೂ ರೈತನನ್ನ ಸಂಕಷ್ಟಕ್ಕೆ ದೂಡಿದೆ ಅಂತಂದ್ರೆ ಖಂಡಿತವಾಗಿ ತಪ್ಪಾಗ್ಲಿಕ್ಕಿಲ್ಲ. ರೈತ ದೇಶದ ಬೆನ್ನೆಲುಬು ಎನ್ನುವ ಘೋಷವಾಕ್ಯ ಕೇವಲ ಶೋ ಆಫ್ಗೆ ಮಾತ್ರವೋ ಅಥವಾ ಆತನಿಗೆ ನಿಜವಾಗಿಯೂ ರಕ್ಷಣೆ ಇದೆಯೋ ಅನ್ನುವ ಅನುಮಾನ ಪ್ರತಿಯೊಬ್ಬರನ್ನು ಕಾಡದೇ ಇರೋದು. ಪ್ರತಿ ವರ್ಷ ರೈತನ ಬ್ಯಾಂಕ್ ಖಾತೆಗೆ ಸರಿಯಾಗಿ ಕ್ರೆಡಿಟ್ ಆಗುತ್ತಿದ್ದ ಬೆಳೆ ವಿಮೆ ಹಲವು ಕಾರಣಗಳಿಂದ ಈ ವರ್ಷ ಅತಿ ಕಡಿಮೆ ಬಂದಿದೆ. ಬೆಳೆ ವಿಮೆ ಇದುವರೆಗೆ ಹೇಗಿತ್ತೆಂದ್ರೆ ಒಂದು ಹೆಕ್ಟೇರಿಗೆ ಸುಮಾರು 6,000 ರುಗಳನ್ನ ರೈತ ಕಟ್ಟಬೇಕಾಗಿತ್ತು. ಇದರಲ್ಲಿ ರೈತನ ಪಾಲು 5% ಮತ್ತೆ ರಾಜ್ಯ ಸರ್ಕಾರ 12.5% ಮತ್ತೆ ಕೇಂದ್ರ ಸರ್ಕಾರ 12.5% ವಿಮಾ ಕಂಪನಿಗಳಿಗೆ ಜಮಾ ಮಾಡ್ತಿತ್ತು. ಮಳೆಗಾಲ ಮುಗಿದ ನಂತರ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಆ ವರ್ಷದ ಮಳೆಯ ಆಧಾರದ ಮೇಲೆ ರೈತನಿಗೆ 60,000ದಿಂದ 74,000 ರೂಗಳವರೆಗೂ ಕೂಡ ಆತನ ಅಕೌಂಟಿಗೆ ಜಮಾ ಆಗ್ತಿತ್ತು. ಅಂದ್ರೆ ರೈತ 1 ರು ಕಟ್ಟಿದ್ದಕ್ಕೆ 12ರಿಂದ 13 ರೂಗಳವರೆಗೆ ಆತನ ಅಕೌಂಟಿಗೆ ಜಮಾ ಆಗ್ತಿತ್ತು. ಬಟ್ ಈ ವರ್ಷ ಕಟ್ಟಿದ್ದಕ್ಕಿಂತಲೂ ಕಡಿಮೆ ಅಮೌಂಟ್ ಜಮಾ ಆಗಿದೆ. ಇದೇ ರೈತನ ಆರೋಪ. ಅದರಲ್ಲಿಯೂ ತುಂಬಾ ರೈತರಿಗೆ ವಿಮೆ ಮೂರಂಕಿಯನ್ನು ಕೂಡ ದಾಟಿಲ್ಲ. ಇದು ಉದ್ದೇಶಪೂರ್ವಕವಾಗಿ ಇನ್ಶೂರೆನ್ಸ್ ಕಂಪನಿಗಳು ಮಾಡಿದ ಮೋಸ ಎಂಬುದು ರೈತನ ನೇರ ಆರೋಪ. ಬಟ್ ಇನ್ಶೂರೆನ್ಸ್ ಕಂಪನಿಗಳು ಮಳೆ ಮಾಪನದ ಆಧಾರದಲ್ಲಿ ಬೆಳೆ ವಿಮೆ ಜಮಾ ಆಗಿದೆ ಎಂದು ನುಣುಚಿಕೊಳ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಒಟ್ಟು 280 ಮಳೆ ಮಾಪನ ಕೇಂದ್ರಗಳಿವೆ. ಆದರೆ ಇದರಲ್ಲಿ 70ರಿಂದ 80% ಮಳೆ ಮಾಪನ ಕೇಂದ್ರಗಳು ಹಾಳಾಗಿವೆ. ಇದರ ಸಂಪೂರ್ಣ ಲಾಭವನ್ನ ಇನ್ಶೂರೆನ್ಸ್ ಕಂಪನಿಗಳು ಗಿಟ್ಟಿಸಿಕೊಂಡಿದೆ.
ಈ ಬೆಳೆ ವಿಮೆ ಹೇಗಿದೆ ಅಂತಂದ್ರೆ 12.5% ಕೇಂದ್ರ ಸರ್ಕಾರ, 12.5% ರಾಜ್ಯ ಸರ್ಕಾರ, 5% ಬೆಳೆಗಾರರು ಕಟ್ತಕ್ಕಂಥದ್ದು. ಅಂದ್ರೆ ಗುಂಟಿಗೆ 64 ರೂಪಾಯಿ, ಹೆಕ್ಟೇರಿಗೆ 6,400 ರೂಪಾಯಿ.
ಕೇಂದ್ರ ಸರ್ಕಾರ 16,000 ರೂಪಾಯಿ, ರಾಜ್ಯ ಸರ್ಕಾರ 16,000 ರೂಪಾಯಿ, ಒಟ್ಟು 38,400 ರೂಪಾಯಿಯನ್ನ ಒಬ್ಬ ವ್ಯಕ್ತಿ ಹೆಕ್ಟೇರಿಗೆ ಕಟ್ತಾ ಇರ್ತಕ್ಕಂಥದ್ದು. ಕಳೆದ ವರ್ಷ 2024-25ನೇ ಸಾಲಿನಲ್ಲಿ ಕಟ್ಟಿರ್ತಕ್ಕಂಥ ಬೆಳೆ ವಿಮೆ, ಇದರ ಆಧಾರ 10% ಬರಬೇಕು, ಕಟ್ಟಿರ್ತಕ್ಕಂಥ 10% ಬರಬೇಕು. ಎಲ್ಲಿ ಜಾಸ್ತಿ ಹಾಳಾಗಿದೆ ಅದಕ್ಕೆ ಅವರಿಗೆ 10% ಬರಬೇಕು ಅಂತ. ಹಿಂದೆಲ್ಲ 50,000, 60,000, 70,000 ಬಂದಿತ್ತು. ಒಂದಿಷ್ಟು ಉಸಿರಾಡುವಂತ ವ್ಯವಸ್ಥೆ. 2024ರಲ್ಲಿ ಅತಿ ಹೆಚ್ಚು ಮಳೆಯಾಗಿದೆ. ಹೊಸನಗರ ಮತ್ತು ಸಾಗರಗಳಲ್ಲಿ ಅತಿ ಹೆಚ್ಚು ಮಳೆಯಾಗಿದೆ. ಆದರೆ ಇದರ ಯಾರ ಲೋಪ ಹೇಳೋದಕ್ಕಿಂತ ಹೆಚ್ಚಾಗಿ ಅಧಿಕಾರಿಗಳು ಮತ್ತು ವಿಮಾ ಕಂಪನಿಯ ಶಾಮೀಲ್ ಅಂತ ನನಗೆ ಅನಿಸ್ತಾ ಇದೆ. ಕಾರಣ, ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣವನ್ನು ಸಹ ಕೊಡ್ಲಿಲ್ಲ. ಗುಂಟೆಗೆ 6 ರೂಪಾಯಿ, ಗುಂಟೆಗೆ 12 ರೂಪಾಯಿ, ಗುಂಟೆಗೆ 120 ರೂಪಾಯಿ ಅಂತ ಕೊಡ್ತಕ್ಕಂಥ ವ್ಯವಸ್ಥೆ ಆಗಿದೆ. ನಾವು ಕಟ್ಟಿರೋದೇ 380 ರೂಪಾಯಿ ಗುಂಟೆ ಕಟ್ಟಿದ್ದೀವಿ. ಆ ಹಣವು ಸಹ ನಮಗೆ ಪರಿಹಾರ ರೂಪದಲ್ಲಿ ಬಂದಿಲ್ಲ. ಕಳೆದ ವರ್ಷ ವಿಪರೀತವಾಗಿರ್ತಕ್ಕಂಥ ಮಳೆಯಿಂದ ಕೊಳೆ ಹಾನಿಯಾಗಿತ್ತು. ಈ ವರ್ಷವೂ ಸಹ 80% ಬೆಳೆ ಕೊಳೆ ರೋಗದಿಂದ ಹಾನಿಯಾಗಿದೆ. ಕೊಳೆ ರೋಗಕ್ಕೂ ಪರಿಹಾರ ಇಲ್ಲ, ಸಾಲ ಮಾಡಿರ್ತಕ್ಕಂಥ ಕಟ್ಟೋದಕ್ಕೂ ಆಗ್ತಿರ್ಲಿಲ್ಲ. ಈ ಬೆಳೆ ವಿಮೆ ಬಂದಿದ್ರೆ ಒಬ್ಬ ಅಡಿಕೆ ಬೆಳೆಗಾರ ಸ್ವಲ್ಪ ಉಸಿರಾಡುವಂತ ಪರಿಸ್ಥಿತಿ ಇದೆ. ಇದು ಗಾಯದ ಮೇಲೆ ಬರೆ ಎಳೆದಾಗಿದೆ. ಇದೊಂದು ವ್ಯವಸ್ಥಿತವಾದ ಸಂಚನ್ನ ವಿಮಾ ಕಂಪನಿ ಹಾಗೂ ಅಧಿಕಾರಿಗಳು ಮಾಡಿದ್ದಾರೆ. ಈ ವಿಮೆ ಬಂದ ಕೂಡಲೇ ನಾವು ಲೋಕಸಭಾ ಸದಸ್ಯರನ್ನ ಫೋನ ಮಾತಾಡಿದ್ವಿ, ಹಾಗೇನೆ ನಮ್ಮ ಶಾಸಕರನ್ನು ಮಾತಾಡಿದ್ವಿ. ಲೋಕಸಭಾ ಸದಸ್ಯರು ತಕ್ಷಣ ಸ್ಪಂದನೆಯನ್ನ ಮಾಡಿ ಜಿಲ್ಲೆಯಲ್ಲಿ ಮೀಟಿಂಗ್ ಅನ್ನು ಕರೆದ್ರು. ಈ ಭಾಗದ ಕೆಲವೊಂದು ರೈತರುಗಳು ಬಂದಿದ್ರು, ಅಡಿಕೆ ಬೆಳೆಗಾರ ಸಂಘ ನಾವೆಲ್ಲ ಹೋಗಿದ್ವಿ. ಅಲ್ಲಿ ಅಧಿಕಾರಿಗಳ ಜೊತೆ ಕೂತ್ಕೊಂಡು ಮಾತನಾಡಿದಾಗ ನಮ್ಗೆ ಅರ್ಥ ಆಯ್ತು, ಅಧಿಕಾರಿಗಳು ಮತ್ತು ಇದರಲ್ಲಿ ಯಾವುದೇ ಜನಪ್ರತಿನಿಧಿಗಳ ಕೈವಾಡ ಇಲ್ಲ, ಅಧಿಕಾರಿಗಳು ಮತ್ತು ವಿಮಾ ಕಂಪನಿಗಳ ಒಂದು ಕುತಂತ್ರದಿಂದ ಇವತ್ತು ಬೆಳೆಗಾರ ನಷ್ಟ ಅನುಭವಿಸುವಂತಾಗಿದೆ. ಈ ಹಿಂದೆ ನಾವು ಜೂನ್ ತಿಂಗಳಲ್ಲಿ ಅಡಿಕೆ ಬೆಳೆಗಾರ ಸಂಘ ಇದಕ್ಕೆ ನಾವು ಮಳೆ ಮಾಪನ ಸರಿಯಾಗಿಲ್ಲ, ಮಳೆ ಮಾಪನವನ್ನ ತಾವು ಸಮ ಮಾಡಬೇಕು ಅಂತ ಕೇಳಿದಾಗ ಕೆಡಿಪಿ ಸಭೆಯಲ್ಲೇ ಅಧಿಕಾರಿಗಳು ಹೇಳಿದ್ದಾರೆ, ಯಾವುದೇ ಮಳೆ ಮಾಪನದಿಂದ ನಾವು ಇದನ್ನ ತಗೊಳ್ಳೋದಿಲ್ಲ, ನಾವು ಸ್ಯಾಟಲೈಟ್ ಮುಖಾಂತರ ತಗೋತೀವಿ ಅಂತ ಹೇಳಿದ್ರು. ಇದನ್ನ ನಮ್ಗೆ ರೇಟಿಂಗ್ಸ್ ಮುಖಾಂತರನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಸ್ವಲ್ಪ ಸುಮ್ಮನಾದ್ವಿ. ಕಡೆ ನೋಡಿದ್ರೆ ಮತ್ತೆ ಇವರು ಮಳೆ ಮಾಪನದ ಕೇಂದ್ರದಿಂದ ತೆಗೆದುಕೊಂಡಿದ್ದಾರೆ. ಈ ನಿಟ್ಟೂರ ಸರಿ ಇಲ್ಲ ಅಂತಂದ್ರೆ ಪಕ್ಕದ ಸಂಪೆಕಟ್ಟೆಯಲ್ಲಿ ಅಂತ. ಆದ್ರೆ ತಗೊಂಡಿರ್ತಕ್ಕಂಥದ್ದನ್ನು ಸಹ ಈಗ ಒಂದು ಭಾಗದಲ್ಲಿ ಈ 50,000 ಬಂದ್ರೆ ಆ ಭಾಗದ ಮಳೆ ಮಾಪನವನ್ನು ತಗೊಂಡ್ರು ಸಹ ಇಲ್ಲಿ ಬರೀ 120 ರೂಪಾಯಿ ಬಂದಿದೆ. ಹಾಗಾಗಿ ಇದು ಸರಿಯಾಗಿ ಸಮಂಜಸವಾಗಿ ಅಧಿಕಾರಿಗಳು ಮಾಡಲಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯತನೆಯಿಂದ ಈ ಒಂದು ಬೆಳೆಗಾರರಿಗೆ ನಾಶವಾಗಿದೆ, ನಷ್ಟವಾಗಿದೆ. ಹಾಗಾಗಿ ಈ ಪರಿಹಾರವನ್ನು ಕೂಡಲೇ ಕೊಡಬೇಕು ಅಂತ ಈಗಾಗಲೇ ಮೊನ್ನೆ ದಿವಸ ಅಡಿಕೆ ಬೆಳೆಗಾರ ಸಂಘದಿಂದ AC ಅವರ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ. 15 ದಿವಸ ಬಿಡು ನಾವು ಅವ್ರ ಹತ್ರ ಸಮಯವನ್ನು ಕೇಳಿದ್ವಿ. 15 ದಿವಸದೊಳಗೆ ಕೊಡದೇ ಇದ್ರೆ ನಾವು AC ಆಫೀಸಿಗೋ DC ಆಫೀಸಿಗೋ ಅಡಿಕೆ ಬೆಳೆಗಾರ ಸಂಘ ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನ ಮಾಡ್ತದೆ. ಇದ್ರ ಜೊತೆಗೆ ನಾವು ಗ್ರಾಹಕರ ವೇದಿಕೆಗೆ, ಗ್ರಾಹಕರ ನ್ಯಾಯಾಲಯಕ್ಕೆ ಈ ಒಂದು ಏನು ಕೊಳೆ ಇದಕ್ಕೆ ಪರಿಹಾರವನ್ನು ಕೊಡಬೇಕು ಅನ್ನತಕ್ಕಂಥದ್ದನ್ನ ನ್ಯಾಯಾಲಯಕ್ಕೆ ಹೋಗ್ತಾ ಇದ್ದೀವಿ. ನಾವು ಅಡಿಕೆ ಬೆಳೆಗಾರರಿಗೆ ಅಡಿಕೆ ಬೆಳೆಗಾರ ಸಂಘದಿಂದ ನಾವು ನ್ಯಾಯವನ್ನು ಒದಗಿಸುವಂತ ವ್ಯವಸ್ಥೆಯನ್ನ ಮಾಡ್ತೀವಿ. ಇದೊಂದು ಘೋರವಾಗಿರ್ತಕ್ಕಂಥ ವಿಮಾ ಕಂಪನಿಯ ಅತಿಯಾದ ಮೋಸ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಇದು ಖಂಡಿತವಾಗಿಯೂ ಉದ್ದೇಶಪೂರ್ವಕ ಎಂದು ಮೇಲ್ನೋಟಕ್ಕೆ ಗೋಚರಿಸುತ್ತದೆ. ಏಕೆಂತಂದ್ರೆ ಒಂದು ಗ್ರಾಮ ಪಂಚಾಯತ್ನಲ್ಲಿ ಮಳೆ ಮಾಪನ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಎಂದಾದ್ರೆ ಪಕ್ಕದ ಗ್ರಾಮ ಪಂಚಾಯತ್ನ ಮಳೆ ಮಾಪನದ ಅಂಕಿಅಂಶಗಳನ್ನು ಪಡೆಯಬೇಕು. ಇದು ಪ್ರೊಸೀಜರ್. ಬಟ್ ಇಲ್ಲಿ 50-60 ಕಿಲೋಮೀಟರ್ ದೂರದ ಕೇಂದ್ರಗಳ ಅಂಕಿಅಂಶಗಳನ್ನು ಪಡೆಯಲಾಗಿದೆ. ಮಲೆನಾಡಿನ ಮಳೆ ಮಾಪನದ ಬದಲಾಗಿ ಅರೆ ಮಲೆನಾಡಿನ ಮಳೆ ಮಾಪನದ ಅಂಕಿಅಂಶಗಳನ್ನು ಪಡೆಯಲಾಗಿದೆ ಎಂಬಲ್ಲಿ ಯಾವ ಸಾಮಾನ್ಯ ಜ್ಞಾನ ಇದ್ದವನಿಗೂ ಗೊತ್ತಾಗುತ್ತದೆ ಇಲ್ಲೇನೋ ಅವ್ಯವಹಾರ ನಡೆದಿದೆ ಎಂದು. ಅದರಲ್ಲೂ ಮಲೆನಾಡಿನಲ್ಲಿ ಜುಲೈ ತಿಂಗಳಿನಲ್ಲಿಯೇ ಲಿಂಗನಮಕ್ಕಿ ಡ್ಯಾಂ ತುಂಬಿದೆ. ಅಂದ್ರೆ ಇಲ್ಲಿ ಎಷ್ಟು ಮಳೆ ಸುರಿದಿರಬಹುದು? ಹಾಗಿದ್ದಾಗ ಕೃಷಿ ಅಥವಾ ತೋಟಗಳ ಕೊಳೆ ಎಲೆ ಚುಕ್ಕಿ ಪ್ರಮಾಣ ಹೇಗಾಗಿದ್ದಿರಬಹುದು? ಇಷ್ಟೇ ಅಲ್ಲದೆ ಇನ್ಶೂರೆನ್ಸ್ ಕಂಪನಿಯಿಂದ ಪ್ರತಿ ಗ್ರಾಮ ಪಂಚಾಯತ್ ವತಿಯಿಂದ ನಾಲ್ಕಾರು ತೋಟಗಳ ಸ್ಪಾಟ್ ವಿಸಿಟ್ ಮಾಡಿದ್ದಿದ್ರೆ ಖಂಡಿತ ವಾಸ್ತವ ಚಿತ್ರಣ ಗೊತ್ತಾಗ್ತಿತ್ತು. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಇನ್ಶೂರೆನ್ಸ್ ಮಾಡುವಾಗ ಆತನ BP, sugar, ಆತನಿಗಿರುವ ಕಾಯಿಲೆ ಅಥವಾ ಆತನ ವಯಸ್ಸು, ಆತನ ಫ್ಯಾಮಿಲಿ ಹಿಸ್ಟ್ರಿ ಎಲ್ಲವನ್ನು ಪಡೆದು ಓಕೆ ಮಾಡಲಾಗ್ತದೆ. ಆದರೆ ಕೋಟ್ಯಾಂತರ ವ್ಯವಹಾರ ನಡೆಯುವ ಬೆಳೆ ವಿಮೆಗೆ ಯಾವುದೋ ಯಾವುದೋ ದುರಸ್ತಿಯಲ್ಲಿಲ್ಲದ ಸಂಬಂಧ ಪಡೆದ ಮಳೆ ಮಾಪನ ಕೇಂದ್ರಗಳ ಅಂಕಿಅಂಶಗಳನ್ನು ಪಡೆಯಲಾಗುತ್ತದೆ ಎಂದರೆ ಅಲ್ಲೇ ಗೊತ್ತಾಗುತ್ತದೆ ಇಲ್ಲಿ ಎಷ್ಟು ಗೋಲ್ಮಾಲ್ ನಡೆದಿದೆ ಎಂದು.
ಮಲೆನಾಡು ಭಾಗದ, ವಿಶೇಷವಾಗಿ ಹೊಸನಗರ ತಾಲೂಕಿನ ಹೆಚ್ಚು ಮಳೆ ಬೀಳುವ ಪ್ರದೇಶದ ಪಂಚಾಯತ್ ವ್ಯಾಪ್ತಿಯ ರೈತರಿಗೆ ಮೊನ್ನಿನ ಬೆಳೆ ವಿಮೆ ಬರ ಸಿಡಿಲಿನ ಆಘಾತ ಕೊಟ್ಟಿದೆ. ಆ ಬಗ್ಗೆ ಎಲ್ಲ ರೈತರಲ್ಲೂ ಆತಂಕ ಮನೆ ಮಾಡಿದೆ. ಕಾರಣ ಇಷ್ಟೇ, ಈ ವರ್ಷದ ವಿಪರೀತ ಮಳೆ, ಅಡಿಕೆ ಕೊಳೆ ರೋಗ, ಎಲೆ ಚುಕ್ಕೆ ರೋಗದಿಂದ ಮಲೆನಾಡು ಭಾಗದ ಅಡಿಕೆ ಬೆಳೆಗಾರ ತತ್ತರಿಸಿ ಹೋಗಿದ್ದಾರೆ. ಅವನಿಗೇನೋ ಉಸಿರು ಹಿಡ್ಕೊಳ್ಳಿಕ್ಕೆ ಈ ಬೆಳೆ ವಿಮೆ ಒಂದು ಆಸರೆ ಆಗಿತ್ತು. ಅದು ಈ ವರ್ಷ ನಮಗೆ ಮರೀಚಿಕೆ ಆಗಿದೆ. ಕಾರಣ ನಾವು ಹುಡುಕ್ತಾ ಹೋದವಾಗ ಎಲ್ಲೋ ಅಧಿಕಾರಿಗಳ ತಾಂತ್ರಿಕ ಲೋಪದೋಷಗಳು ಕಂಡುಬಂತು. ಈ ಬಗ್ಗೆ ನಾವು ಶಿವಮೊಗ್ಗ ಜಿಲ್ಲೆಯ ನಮ್ಮ ಹೆಮ್ಮೆಯ ಸಂಸದರಾದ BY Raghavendra ಅವರ ಗಮನಕ್ಕೆ ತಂದೆ ತಕ್ಷಣದಲ್ಲಿ ನಾನು. ಅವರು ಅದಕ್ಕೆ ಸ್ಪಂದನೆ ಮಾಡಿ ಶಿವಮೊಗ್ಗದ ಜಿಲ್ಲಾಧಿಕಾರಿಗಳನ್ನ ಸಂಪರ್ಕ ಮಾಡಿ ತುರ್ತಾಗಿ ಅಧಿವೇಶನಕ್ಕೆ ಹೋಗುವ ಅವಸರದಲ್ಲೇ ಶಿವಮೊಗ್ಗದಲ್ಲಿ ಒಂದು ತುರ್ತಾಗಿ ಅಧಿಕಾರಿಗಳ ಸಭೆ ಮಾಡಿದ್ರು. ನಾನು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ದೆ. ಅಲ್ಲಿ ಮಾಹಿತಿ ಸಂಗ್ರಹ ಆದ ಮಾಹಿತಿಯ ಪ್ರಕಾರ ಏನು ಬೆಳೆ ವಿಮೆಯ ಸಂಬಂಧಪಟ್ಟಂತ ವಿಮಾ ಕಂಪನಿ ಮತ್ತು ಸರ್ಕಾರದ ತೋಟಗಾರಿಕೆ ಮತ್ತು ಜಿಲ್ಲಾ ಆಡಳಿತ ವ್ಯವಸ್ಥೆ ಮೂಲಕ ಒಂದು ತಾಂತ್ರಿಕ ಸಮಿತಿ ಇರುತ್ತೆ. ಆ ಸಮಿತಿಯ 3 ವರ್ಷದ ಒಪ್ಪಂದದ ಕರಾರಿನ ಮಾಹಿತಿ ನಮಗೆ ಹೊರಬಿತ್ತು. ಅದಕ್ಕೆ ಟರ್ಮ್ ಶೀಟ್ ಅಂತ ಹೇಳ್ತಾರೆ ಇಲಾಖೆಯಲ್ಲಿ. ಅದನ್ನ ನಾವು ಟರ್ಮ್ ಶೀಟ್ ಅನ್ನು ನೋಡಿದಾಗ 3 ವರ್ಷದ ಟರ್ಮ್ ಶೀಟ್ನಲ್ಲಿ ಮಳೆ ಪ್ರಮಾಣ ಎಲ್ಲೆಲ್ಲಿ ಪಂಚಾಯತಿ ವಾರು ಎಷ್ಟೆಷ್ಟು ಇರಬೇಕು, ಎಲ್ಲೆಲ್ಲಿ ಹೆಚ್ಚು ಮಳೆ ಆಗತ್ತೆ, ಇದ್ರ ಮೇಲೆ ನಾವು ಒಂದು ಲೆಕ್ಕಾಚಾರ ಹಾಕಿ ಕೊಟ್ಟಿದ್ದೇವೆ ಹೇಳೋ ಮಾಹಿತಿ ಬಂತು. ಆದ್ರೆ ನಾನೊಂದು ಪ್ರಶ್ನೆ ಮಾಡಿದೆ. ಹೊಸನಗರ ತಾಲೂಕಿನ ನಿಟ್ಟೂರು, ಸಂಪೆಕಟ್ಟೆ, ಹೊಸೂರು ಅಂತ ಹೇಳ್ತಾರೆ, ಹಾಗೆ ಅರಮನೆಕೊಪ್ಪ, ಕರಿಮನೆ, ಒಂದು 10 ಪಂಚಾಯತಿಗಳು, ವಿಶೇಷವಾಗಿ ಲಿಂಗನಮಕ್ಕಿಯ ಡ್ಯಾಮಿಗೆ ಹಿನ್ನೀರು ಪ್ರದೇಶ ಮತ್ತು ಜಲಾನಯನ ಪ್ರದೇಶ, ಈ ಭಾಗದಲ್ಲಿ ಹೆಚ್ಚು ಮಳೆಯಾಗಿ ಲಿಂಗನಮಕ್ಕಿ ಡ್ಯಾಮು ಬೇಗ ತುಂಬತ್ತೆ. ಅದೇ ನಮಗೆ ಮಳೆ ಹೆಚ್ಚಾಗಿ ಸಾಕ್ಷಿ ಸಾಕು. ಆದರೂ ಕೂಡ ಈ ಮಳೆ ಮಾಪನ ಅಂತ ಈ ಬೆಳೆ ವಿಮೆ ಸಂಬಂಧಪಟ್ಟಂತ ಇಲಾಖೆ ಎಲ್ಲ ಪಂಚಾಯಿತಿ ಮಟ್ಟದಲ್ಲಿ ಮಳೆ ಮಾಪನ ಕೇಂದ್ರವನ್ನ, ಆ ಉಪಕರಣವನ್ನು ಅಳವಡಿಸಿತ್ತು. ಅದು ಸರಿಯಾಗಿ ಕೆಲಸ ಮಾಡದೆ 4-6 ವರ್ಷ ಆಗಿತ್ತು. ಅದು ಸರಿಯಾಗಿ ಕೆಲಸ ಮಾಡದ ಮಾಹಿತಿಯನ್ನ ಮುಚ್ಚಿಟ್ಟು ಇವರು ಯಾವುದಾವುದೋ ಊರಿನ ಅರೆ ಮಲೆನಾಡಿನ ಸರಿ ಇರುವ ಮಳೆ ಮಾಪನದ ಕೇಂದ್ರ ಆಧಾರವಾಗಿ ಇಟ್ಕೊಂಡು ಮಲೆನಾಡಿನ ಪಂಚಾಯತಿಯ ರೈತರಿಗೆ ಅನ್ಯಾಯವನ್ನು ಮಾಡಿದ್ದಾರೆ. ಇದು ಗಮನಕ್ಕೆ ಬಂತು. ತುರ್ತಾಗಿ ನಾವು ಇದ್ರ ಬಗ್ಗೆ ಏನಾದ್ರು ಮಾಡ್ಬೇಕಲ್ಲ ಅಂತೇಳಿ MP ಅವ್ರ ಗಮನಕ್ಕೆ ತಂದಾಗ MP ಅವರು ಅಧಿಕಾರಿಗಳೊಂದಿಗೆ ಚರ್ಚಿಸಿ ವಿಶೇಷವಾಗಿ ಒಂದು ಅದರ ಬಗ್ಗೆ ಹೋಮ್ವರ್ಕ್ ಮಾಡಿ ಸಂಸತ್ತಲ್ಲೂ ಕೂಡ ಮಾತಾಡಿದ್ರು. ಆ ಬಗ್ಗೆ ಕೇಂದ್ರ ಮಂತ್ರಿಗಳು, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರ ರೈತರ ಹಿತ ಕಾಪಾಡುವ ಮಹತ್ವಾಕಾಂಕ್ಷಿ ಬೆಳೆ ವಿಮೆ, ಹವಾಮಾನ ಆಧಾರಿತ ಬೆಳೆ ವಿಮೆಯ ಈ ಸದುಪಯೋಗ ರೈತರಿಗೆ ಸಲ್ಲಬೇಕು ಅನ್ನೋ ದೃಷ್ಟಿಯಿಂದ ಸಂಸತ್ತಿನ ಅವರ ಮಾತು ಪ್ರತಿಧ್ವನಿಸಿ ಅದರ ಕೃಷಿ ಮಂತ್ರಿಗಳು ವಿಶೇಷವಾಗಿ ಗಮನಿಸಿ ಅಧಿಕಾರಿಗಳ ಸಭೆ ಆಯಿತು. ನಂತರದಲ್ಲಿ ವಾಪಸ್ MP ಅವರು ಕ್ಷೇತ್ರಕ್ಕೆ ಬಂದ ಮೇಲೆ ಮತ್ತೊಮ್ಮೆ ಜಿಲ್ಲಾಧಿಕಾರಿಗಳು ಅಧಿಕಾರಿಗಳ ಸಭೆ ನಡೆಸಿದ್ರು. ಅದಕ್ಕೂ ಕೂಡ ನಾನು ಹೋಗಿದ್ದೆ.
ಅವತ್ತು ಕೂಡ ನಮ್ಮ ಅಧಿಕಾರಿಗಳು, ಜಿಲ್ಲಾ ತೋಟಗಾರಿಕೆ ಇಲಾಖೆ ಇರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ತಾಲೂಕಿನ ಎಲ್ಲ ತೋಟಗಾರಿಕಾ ಅಧಿಕಾರಿಗಳು ಸಭೆ ಆಯಿತು. ರೈತ ಪ್ರತಿನಿಧಿಯಾಗಿ ನಾವೊಂದು ನಾಲ್ಕಾರು ಜನ ಭಾಗವಹಿಸಿದ್ವಿ. ಅವತ್ತು ಚರ್ಚೆಗೆ ಬಂದಾಗ ಒಂದೊಂದು ಪಂಚಾಯತಿಗೂ ಅಜಗಜಾಂತರ ರೈತರು ಕಟ್ಟಿದಂತ ವಿಮೆಯ ಮೊತ್ತದ ಅರ್ಧದಷ್ಟು ಕೂಡ ರೈತ ಕೆಲವೊಂದ್ ಕಡೆ ಬಂದಿಲ್ಲ. ಇದು ಬಹಳ ನೋವಿನ ಸಂಗತಿ ಅಂತ ಹೇಳಿ ಗಂಭೀರವಾಗಿ ಚರ್ಚೆ ಆಗಿ ಅವತ್ತು ಮಳೆ ಮಾಪನ ಕೇಂದ್ರದ KSMDC ಅಂತ ಹೇಳಿ ಬೆಂಗಳೂರಿನಲ್ಲಿದೆ ಅದು ಮಾಪನದ ಇದು, ಆ ಅಧಿಕಾರಿಗಳು ಬಂದಿದ್ರು. ಅವ್ರ ಹತ್ರ ಕೂಡ ಸರಿಯಾದ ಮಾಹಿತಿ ಇರಲಿಲ್ಲ. ಈ ನ್ಯೂನತೆ ಎಲ್ಲ ಸರಿಪಡಿಸಿ ನಮ್ಗೊಂದು 10 ದಿನದ ಟೈಮ್ ಕೊಡಿ, ನಾವಿದನ್ನ ಸರಿಪಡಿಸಿ ನಾವಿದನ್ನ ರೀಟ್ಯಾಬ್ಲೇಷನ್ ಮಾಡಿ ಸರಿ ಮಾಡ್ತೇವೆ, ಸರ್ಕಾರಕ್ಕೂ ಬರೀತೇವೆ ಅಂತ ಹೇಳೋ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಅಭಿಪ್ರಾಯ ಬಂತು. ಅದ್ರ ಮೇಲೆ ನಾವು ಒಂದು ಆಶಾ ಭಾವನೆಯಲ್ಲಿ ಇದ್ದೇವೆ. ಸರ್ಕಾರದ ಕರ್ನಾಟಕ ರಾಜ್ಯ ಸರ್ಕಾರಕ್ಕೂ ಗಮನಕ್ಕೆ ಹೋಗಿ ಜಿಲ್ಲಾ ಮಂತ್ರಿಗಳು, ಅನೇಕ ಮಲೆನಾಡು ಭಾಗದ ಶಾಸಕರು ಕೂಡ ಸರ್ಕಾರದ ಗಮನಕ್ಕೆ ತಂದಿದ್ದಾರೆ. ಇದರ ಪುನರ್ ಪರಿಶೀಲನೆಯಾಗಿ ರೈತರಿಗೆ ಒಂದು ನೆರವು ಸಿಗಬಹುದು ಅಂತ ಆಶಾ ಭಾವನೆಯಲ್ಲಿ ಇದ್ದೇವೆ.
ಇದನ್ನ ಅಫಿಷಿಯಲ್ ಲೆವೆಲ್ನಲ್ಲಿಯೇ ತಿಪ್ಪೆ ಸಾರಿಸಲಾಗಿದೆ. ಬಟ್ ಇದಕ್ಕೆ ಬಲಿಯಾಗಿದ್ದು ಮಲೆನಾಡಿನ ಮುಗ್ಧ ರೈತ. ಒಂದು ಕಡೆ ಬೆಳೆಯೂ ಇಲ್ಲದೆ ಇನ್ನೊಂದೆಡೆ ಬೆಳೆ ವಿಮೆಯೂ ಬಾರದೆ ಮಲೆನಾಡಿನ ರೈತ ಹತಾಶೆಯ ತುತ್ತ ತುದಿಯನ್ನು ತಲುಪಿದ್ದಾನೆ. ಇನ್ನೊಂದು ಆತನ ದುರದೃಷ್ಟವೆಂದರೆ ಬೆಳೆ ಕೈಯಲ್ಲಿಲ್ಲ, ಆದರೆ ಅಡಿಕೆಗೆ ಚಿನ್ನದ ಬೆಲೆ ಬಂದಿದೆ. ಮಲೆನಾಡಿನ ರೈತನ ಸ್ಥಿತಿ ಈಗ ಹೇಗಾಗಿದೆ ಅಂತಂದ್ರೆ, ಜೀರ್ಣಕ್ರಿಯೆ ಸರಿಯಾಗಿ ಇಲ್ಲದ ಒಬ್ಬ ವ್ಯಕ್ತಿಯ ಮುಂದೆ ಮೃಷ್ಟಾನ್ನ ಭೋಜನವನ್ನು ಇಟ್ಟಂತಾಗಿದೆ.
ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಕಳೆದ 2024-25ನೇ ಸಾಲಿಗಾಗಿ ಸುಮಾರು 371 ಜನ ರೈತರು 19 ಲಕ್ಷ ರೂಪಾಯಿಗಳಷ್ಟು ಇದನ್ನ ವಿಮೆಯನ್ನ ಪಾವತಿ ಮಾಡಿದ್ದಾರೆ. ಬಂದಿರತಕ್ಕಂತ ನಾವು ಹಣವನ್ನ ಗಮನಿಸಿದರೆ ಇದು ತೀರಾ ನಿಕೃಷ್ಟವಾಗಿ ಅಂದ್ರೆ ನಮ್ಗೆ ಹಾಕಿರ್ತಕ್ಕಂಥ ಗಮನಕ್ಕೆ ಬಂದಿದೆ. ಮೊದಲನೇದಾಗಿ ಎಲ್ಲ ಪಂಚಾಯತಿಗಳಲ್ಲಿ ಇರಬೇಕಾದಂತಹ ಮಳೆ ಮಾಪನ ಕೇಂದ್ರಗಳು ಇವತ್ತು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಈ ಬಗ್ಗೆ ನಾವು KSNDMC ಅವರಿಗೆ ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡಾಗ್ಯೂ ಸಮೇತ ನಿಟ್ಟೂರು ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ 4 ವರ್ಷಗಳಿಂದ ಮಳೆ ಮಾಪನ ಸರಿಯಾಗಿ ವರದಿ ಆಗ್ತಾ ಇಲ್ಲ. ಪ್ರತಿ ದಿವಸ ಬರಬೇಕಾಗಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಗೆ ಬರಬೇಕಾದಂತಹ ವರದಿ ಪ್ರತಿನಿತ್ಯ ಬರ್ತಾ ಇಲ್ಲ. ಅದನ್ನೆಲ್ಲ ನೋಡಿದಾಗ್ಯೂ ಸಮೇತ ಅಧಿಕಾರಿಗಳು ವಿಮೆಯನ್ನ ಕಟ್ಟಿಸಿಕೊಂಡಿರ್ತಕ್ಕಂಥದ್ದು ಅವರು ಮಾಡಿರ್ತಕ್ಕಂಥ ಮೊದಲನೆಯ ತಪ್ಪು. ಎರಡನೇದಾಗಿ ನಮಗೆ ಪೂರ್ಣ ಪ್ರಮಾಣದಲ್ಲಿ ಅವರು ವಿಮೆಗೆ ಪರಿಹಾರವನ್ನು ಒದಗಿಸಬೇಕು. ಕಾರಣ ಯಾಕೆ ಅಂತಂದ್ರೆ ಮಳೆ ಮಾಪನ ಸರಿಯಾಗಿ ಮಾಡದೇ ಇರತಕ್ಕಂಥದ್ದು ಅದು ನಮ್ಮ ಕೆಲಸವಲ್ಲ. ಅದರಲ್ಲಿ ಗ್ರಾಮ ಪಂಚಾಯಿತಿಯ ಒಂದು ಹೊಣೆ ಆದ್ರೆ ಇನ್ನೊಂದು ಹೊಣೆ ತೋಟಗಾರಿಕೆ ಇಲಾಖೆಯವರದ್ದು. ಅದನ್ನ ನಿಭಾಯಿಸಬೇಕಾದದ್ದು ಕಂದಾಯ ಇಲಾಖೆ. ಈ ಮೂರು ಇಲಾಖೆಗಳು ಅದರಲ್ಲಿ ಸ್ಪಷ್ಟವಾಗಿ ಅವರು ಅದನ್ನ ಬೇಜವಾಬ್ದಾರಿಯ ವರ್ತನೆ ಮಾಡಿದ್ದಾರೆ. ಆ ಪ್ರಕಾರವಾಗಿ KSNDMC Karnataka ರಾಜ್ಯ ನೈಸರ್ಗಿಕ ವಿಕೋಪ ಏನು ಮಂಡಳಿ ಇದೆ, ಅದು ಎಲ್ಲವನ್ನ ಕ್ರೋಢೀಕರಿಸಿಬಿಟ್ಟು ಅದನ್ನ ಅಂದ್ರೆ ಮಾಪನವನ್ನ ಕ್ರೋಢೀಕರಿಸಿಬಿಟ್ಟು ಅವರು ಪರಿಹಾರವನ್ನ ಕೊಡಬೇಕಿತ್ತು.
ಯಾವುದೋ ಒಂದು ಸುಳ್ಳು ವರದಿಯನ್ನು ಸೃಷ್ಟಿ ಮಾಡಿಬಿಟ್ಟು ನಮಗೆ ನಿಟ್ಟೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಅದು ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘದ ವ್ಯಾಪ್ತಿ ಬರತಕ್ಕಂತಹ ನಾಗವಾಡಿ, ಕೋಟೆಶಿರೂರು ಮತ್ತು ಹೆಬ್ಬಿಗೆ, ಮಂಜುಳಲೆ ಈ ನಾಲ್ಕು ಗ್ರಾಮಗಳ ರೈತರಿಗೆ ಅನ್ಯಾಯವನ್ನ ಮಾಡಿದ್ದಾರೆ. ನಾವು ಗಮನಿಸಿದಾಗ ನಾಗವಾಡಿ ಗ್ರಾಮ ಪಂಚಾಯತಿಯ ಪಕ್ಕದಲ್ಲಿರ್ತಕ್ಕಂತಹ SS ಬೋರ್ಡ್ ಪಂಚಾಯತಿಯಲ್ಲಿ ಒಂದು ಮಾನದಂಡವಾದರೆ, ಮತ್ತೊಂದು ಪಂಚಾಯತಿ ಹೊಸೂರಿನಲ್ಲಿ ಇನ್ನೊಂದು ಮಾನದಂಡವನ್ನು ಅನುಸರಿಸಿದ್ದಾರೆ. ನಮಗೆ ಕೇವಲ 10 ಕಿಲೋಮೀಟರ್ ವ್ಯಾಪ್ತಿ ಬರತಕ್ಕಂತಹ ಕರಿಮನೆ ಪಂಚಾಯತಿಯಲ್ಲಿ ಅತ್ಯಂತ ಹೆಚ್ಚು ಮೊತ್ತ 89,900 ರೂಪಾಯಿಯಷ್ಟು ಪರಿಹಾರವನ್ನು ಹೆಕ್ಟೇರಿಗೆ ಕೊಟ್ಟಿದ್ದಾರೆ. ಇದನ್ನು ನೋಡಿದಾಗ ನಮ್ಮ ಪಂಚಾಯತಿಗೆ ತೆಗೆದುಕೊಂಡಿರ್ತಕ್ಕಂತಹ ಒಂದು ಮಾನದಂಡ ಅದು ಜೇನಿ ಪಂಚಾಯತಿಗೆ ಬರ್ತದೆ. ಜೇನಿ ಪಂಚಾಯತಿ ಹೊಸನಗರಕ್ಕಿಂತ 20 ಕಿಲೋಮೀಟರ್ ಆಚೆ ಇರತಕ್ಕಂತಹ ಪಂಚಾಯತಿ. ಆ ಪಂಚಾಯತಿ ಆಗಿರ್ತಕ್ಕಂತಹ ಮಳೆ ಮಾಪನದ ವರದಿಯನ್ನು ಆಧರಿಸಿಕೊಂಡು ನಮ್ಮ ಪಂಚಾಯತಿಯಲ್ಲಿ ಅದನ್ನು ಹಂಚಿಕೆ ಮಾಡಿದ್ದಾರೆ.
ಯಾವ ರೀತಿ ಅಂತಂದ್ರೆ, ಇನ್ಶೂರೆನ್ಸ್ ಅನ್ನೋ ಪದವನ್ನು ನಾವು ಹೇಳ್ಬೇಕಾಗ್ತದೆ. ಇನ್ಶೂರೆನ್ಸ್ ಅಂದ್ರೆ ಡ್ಯಾಮೇಜ್ ಆದಾಗ ಕ್ಲೈಮ್ಸ್ ಅನ್ನು ಕೊಡುವಂಥದ್ದು. ಡ್ಯಾಮೇಜ್ ಆದ್ದು ಸ್ಪಷ್ಟವಾಗಿದೆ. ಈಗ ಕ್ರಾಪ್ ಡ್ಯಾಮೇಜ್ ಆಗಿದೆ ಅನ್ನೋದಕ್ಕೆ ಬೇರೆ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ಬೇಕಾಗಿಲ್ಲ. ನಮ್ಮ ಲಿಂಗನಮಕ್ಕಿ ಡ್ಯಾಮ್ ಅನ್ನು ನೋಡಿದ್ರು ನೀರು ಯಾವಾಗ ತುಂಬಿದೆ ಅನ್ನೋ ಡಾಟಾ ತೆಗೆದ್ರೆ ಗೊತ್ತಾಗ್ತದೆ ಮಳೆ ಹೊಯ್ದಿದೆ ಅಂತ. ಆದ್ರೆ ಇನ್ಶೂರೆನ್ಸ್ ಕಂಪ್ನಿಗಳು ಏನ್ ಮಾಡಿದೆ, ಅವರು ನಮ್ಮ ಡ್ಯಾಮೇಜಸ್ ಮಳೆ ಹೊಯ್ದ ಪ್ರಮಾಣವನ್ನು ನೋಡ್ಕೊಂಡು ಅವರು ನಮ್ಗೆ ಇನ್ಶೂರೆನ್ಸ್ ಅನ್ನು ಕೊಡುವಂತ ಪದ್ಧತಿ ಇದೆ. ಆದ್ರೆ ಅವ್ರು ಹೇಳ್ತಾ ಇರೋದು ನಮ್ಮಲ್ಲಿ ಮಳೆ ಮಾಪನಗಳು ಹಾಳಾಗಿದೆ ಅಂತ. ಇದನ್ನ ದುರಸ್ತಿಪಡಿಸಬೇಕಾದಂಥದ್ದು ರಾಜ್ಯ ವಿಪತ್ತು ನಿರ್ವಹಣಾ ಕೇಂದ್ರ ಅವ್ರು ಮಾಡ್ಬೇಕಿತ್ತು. ಅವರು ಅದನ್ನ ಮೇಂಟೈನ್ ಮಾಡ್ಲಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ರೈತನಿಗೆ ಅನ್ಯಾಯ ಆದಂತೂ 100ಕ್ಕೆ 100 ಹೌದು. ಅದನ್ನ ರಾಜ್ಯ ಸರ್ಕಾರ ಮಧ್ಯೆ ಪ್ರವೇಶ ಮಾಡಿ ಅದನ್ನ ಈಗ ಬಗೆಹರಿಸಿ ಕೊಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಈಗಾಗಲೇ ಹವಾಮಾನ ಆಧಾರಿತ ಬೆಳೆವಿಮೆ ಹಂಚಿಕೆಯಲ್ಲಾಗಿರುವ ತಾರತಮ್ಯವನ್ನ ಕೇಂದ್ರ ಸರ್ಕಾರದ ಗಮನಕ್ಕೂ ತರಲಾಗಿದೆ. ಇದನ್ನ ಸರಿಪಡಿಸುವ ಜವಾಬ್ದಾರಿಯನ್ನ ಸ್ಥಳೀಯ ಸಂಸದರು, ಶಾಸಕರು ಭರವಸೆಯನ್ನು ನೀಡಿದ್ದಾರೆ. ರೈತನಿಗೆ ನ್ಯಾಯ ಸಿಗಲಿ ಎಂದು ಹಾರೈಸೋಣ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ನಿಮಗೆ ಇದರಲ್ಲಿ ವಿಷಯ ಸತ್ಯ ಇದೆ ಎನಿಸಿದರೆ ಮಲೆನಾಡಿನ ಎಲ್ಲ ರೈತರಿಗೂ ಈ ವಿಡಿಯೋವನ್ನು ತಲುಪಿಸಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಎಂದು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you, thank you very much.